ಕಾರ್ಕಳ ಪುರಸಭಾ ವ್ಯಾಪ್ತಿಯಲ್ಲಿರುವ ಎರಡನೇ ವಾರ್ಡ್ನ ಕಲ್ಲೋಟ್ಟೆ ಸದ್ಭಾವನಾ ನಗರದ ಪರಿಸರದಲ್ಲಿ ಕಸದ ರಾಶಿ ಅಲ್ಲಲ್ಲಿ ಕಂಡುಬಂದಿದ್ದು, ಸಾರ್ವಜನಿಕರು ಕಸಗಳನ್ನು ಪುರಸಭೆಯ ಕಸ ವಿಲೇವಾರಿ ವಾಹನಕ್ಕೆ ನೀಡಬೇಕಾಗಿ ಕಾರ್ಕಳ ಪುರಸಭಾ ಮುಖ್ಯಾಧಿಕಾರಿ ರೂಪಾ ಟಿ ಶೆಟ್ಟಿ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿದರು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಪರಿಸರದಲ್ಲಿ ಕಸಗಳನ್ನು ಹಾಕಿದ್ದು ಯಾರೆಂದು ಕಂಡುಬಂದಲ್ಲಿ ಅವರಿಗೆ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗುವುದು ಎಂದು ಖಡಕ್ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಪುರಸಭಾ ಮುಖ್ಯಾಧಿಕಾರಿ ರೂಪಾ ಟಿ ಶೆಟ್ಟಿ, ಆರೋಗ್ಯ ಅಧಿಕಾರಿ ಲೈಲಾ ಥೋಮಸ್, ಸುದೇಶ್ ಹಾಗೂ ವಾರ್ಡ್ ಸದಸ್ಯರು ನೀತಾ ಆಚಾರ್ಯ, ಪುರಸಭಾ ಎರಡನೇ ವಾರ್ಡ್ ಹಾಗೂ ಪೌರ ಕಾರ್ಮಿಕರು ಈ ಸಂದರ್ಭ ಉಪಸ್ಥಿತರಿದ್ದರು.
ಕಲ್ಲೊಟ್ಟೆ ಸದ್ಭವನ ನಗರ ಕೂಡು ರಸ್ತೆಯಲ್ಲಿ ದಿನ ನಮ್ಮ ಗಾಡಿ ಪ್ರತಿದಿನ ಕಸ ಸಂಗ್ರಹಣೆ ಮಾಡಲಿಕ್ಕೆ ಹೋಗ್ತಾ ಉಂಟು. ಆದರೆ ಇಲ್ಲಿಯ ಪರಿಸರದ ಜನರು ಹಾಕ್ತಾರ, ಯಾರು ಹಾಕ್ತಾರ ಅಂತ ನಮ್ಗೆ ಗೊತ್ತಿಲ್ಲ. ಇಡೀ ಈ ಒಂದು ಪರಿಸರದಲ್ಲಿ ಎಷ್ಟು ರಾಶಿ ಕಸ ಉಂಟಂತ ಹೇಳಿದ್ರೆ ಪ್ರತಿದಿನ ಇಲ್ಲಿ ವಾಸನೆಯ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಸೊ ಹಾಗಾಗಿ ನಾನು ಜನರ ಹತ್ರ ಮನವರಿಕೆ ಮಾಡ್ಕೊಳ್ಳೋದೇನಂದ್ರೆ, ಒಂದು ಅವರದ್ದು ಕಸ ಯಾವುದೆಲ್ಲ ಉಂಟು ಅದನ್ನು ದಯವಿಟ್ಟು ನಮ್ಮ ಗಾಡಿಗಳಿಗೆ ಕೊಡ್ಲಿ, ಅದನ್ನು ಪ್ರತ್ಯೇಕವಾಗಿ ವಿಂಗಡಣೆ ಮಾಡಿ ಕೊಡ್ಲಿ. ಯಾಕೆಂದ್ರೆ ಸ್ವಚ್ಛ ಭಾರತ, ಸ್ವಚ್ಛ ಕನಸು ನಮ್ಮದು. ಈ ಕಾರ್ಕಳ ಒಂದು ಗ್ರೀನ್ ಸಿಟಿ, ಸ್ವಚ್ಛ ನಗರ ಆಗ್ಬೇಕಂತ ನಾವ್ ಎಲ್ರೂ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಲ್ಲಿ ಜನರು ನಮ್ಗೆ ಸಹಕಾರ ಕೊಡದಿದ್ರೆ ಇಂಥದೆಲ್ಲ ಈ ಕೆಟ್ಟ ಒಂದು ಆ ವಾಸನೆ ಬರುವಂತ ಒಂದು ಅಂದ್ರೆ ಈ ಪರಿಸ್ಥಿತಿಲಿ ನಮ್ಗೆ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟು ಕಸ ಇಲ್ಲಿ ಬಿಸಾಡ್ತಾರೆ ಜನರು, ಅಷ್ಟು ಗೊತ್ತಾಗಲ್ವಾ? ನಮ್ಮಲ್ಲಿರುವಂತ ವಾಹನ ಬರ್ತಾ ಉಂಟು, ಅದನ್ನೊಂದು ಸೆಗ್ರಿಗೇಷನ್ ಮಾಡಿ ಅದನ್ನೊಂದು ಕೊಟ್ರೆ ಎಷ್ಟು ಒಂದು ನಮ್ಮ ವಾತಾವರಣ ಪರಿಸರವನ್ನು ನಾವು ಒಳ್ಳೆ ರೀತಿಯಲ್ಲಿ ಒಂದು ನಾವು ಅದನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗುವಂಥದ್ದು. ಸೊ ಹಾಗಾಗಿ ನಾನು ಎಲ್ಲ ಜನರ ಹತ್ರ ಒಂದು ಮನವರಿಕೆ ಮಾಡ್ಕೊಳ್ಳೋದು, ಇಡೀ ನಮ್ಮ ಸ್ವಚ್ಛ ಕಾರ್ಕಳ ಆಗ್ಬೇಕಾದ್ರೆ ಜನರು ನಮ್ಗೆ ಸಹಕಾರ ಕೊಡ್ಬೇಕು. ದಯವಿಟ್ಟು ನಿಮ್ಮ ಮನೆದು ಕಸವನ್ನು ರಸ್ತೆ ಬದಿಯಲ್ಲಿ ಚರಂಡಿಗೆ ಎಲ್ಲ ಬಿಸಾಡದೆ ನಮ್ಗೆ ನಮ್ಮ ವಾಹನಕ್ಕೆ ಕೊಡುವಂತ ಒಂದು ಕೆಲಸವನ್ನು ನೀವು ಮಾಡಿ ಅಂತ ದಯವಿಟ್ಟು ಎಲ್ಲರ ಹತ್ರ ನಾನು ವಿನಂತಿಸ್ತಾ ಇದ್ದೇನೆ. ಸಾಧಾರಣ ಗಾಡಿ ನಮ್ಮದು ಏಳುವರೆ ಎಂಟು ಗಂಟೆ ಸುಮಾರು ಎಲ್ಲ ಮನೆ ಮನೆ ಬಾಗಿಲಿಗೆ ಹೋಗ್ತದೆ. ಈವನ್ ಅದರಲ್ಲಿ ಒಂದು ಹಾಡನ್ನು ಹಾಕಿಕೊಂಡು ಹೋಗ್ತಾರೆ. ಪಕ್ಕನೆ ನಿಮ್ಗೆ ಅಲ್ಲಿ ಆ ಒಂದು ಟೈಮಲ್ಲಿ ನಿಮ್ಗೆ ಕೊಡ್ಲಿಕ್ಕೆ ಆಗದಿದ್ರು ನೀವೊಂದು ಅಲ್ಲಿ ಇರುವವರು ಯಾರಿದ್ದಾರೆ ಅವರ ಹತ್ರ ಆದ್ರೂ ಹೇಳಿ ಒಂದು ನಿಮ್ಮ ನಿಮ್ಮ ಡಸ್ಟ್ ಬಿನ್ ಅಲ್ಲಿ ಹಾಕಿ ನಮ್ಗೆ ಕಸವನ್ನು ಕೊಡ್ಬೇಕು. ನೀವು ಎಗೇನ್ ಈ ಪ್ಲಾಸ್ಟಿಕ್ ತೊಟ್ಟೆಯನ್ನು ಇಟ್ಕೊಳ್ತೀರಿ, ಪ್ಲಾಸ್ಟಿಕ್ ತೊಟ್ಟೆಯನ್ನು ತೆಗೆದು ನಮ್ಮ ಗಾಡಿಗೆ ಹಾಕಿದ್ರೆ ಪುನಃ ನಮ್ಮ ಆ ಲ್ಯಾಂಡ್ಫಿಲ್ ಸೈಟ್ ಡಂಪಿಂಗ್ ಯಾರ್ಡ್ ಅಲ್ಲಿ ಪುನಃ ಇದೇ ಪ್ಲಾಸ್ಟಿಕ್ ಇದು ವಾತಾವರಣ. ನಾವು ಪ್ಲಾಸ್ಟಿಕ್ ಮುಕ್ತ ನಗರ ಮಾಡ್ಬೇಕಾದ್ರೆ ನೀವು ಪ್ಲಾಸ್ಟಿಕ್ ಅಲ್ಲಿ ನಮ್ಗೆ ಕಸ ಕೊಡ್ಬೇಡಿ. ದಯವಿಟ್ಟು ನಿಮ್ಮ ಡಸ್ಟ್ಬಿನ್ ಅನ್ನು ಉಪಯೋಗಿಸಿ ನಮ್ಮ ವಾಹನಕ್ಕೆ ಆಗುವಂತ ಒಂದು ಆ, ಯೋಜನೆಯನ್ನು ನಿಮ್ಮ ಮನೆಯಲ್ಲಿಯೇ ಇಟ್ಕೊಳ್ಳಿ. ಯಾಕೆಂದ್ರೆ ಏಕ್ದಮ್ ತರುದು, ತೊಟ್ಟೆಯನ್ನು ಕೊಡುದು, ತೊಟ್ಟೆಯನ್ನು ಬಿಸಾಡುದು, ಎಲ್ಲ ಕಸ ತೊಟ್ಟೆಯಲ್ಲೇ ಇರ್ತದೆ. ಈ ಪ್ಲಾಸ್ಟಿಕ್ ನಿರ್ಮೂಲ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಆಗ್ತಾ ಇಲ್ಲ. ಸೊ ದಯವಿಟ್ಟು ಜನ ನಮ್ಗೆ ಸಹಕರಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.